ಅಜ್ಜಿ ಮೊನ್ನೆ ಚೈ ಮಾಡಿ ತೋರ್ಸ್ರ ಮೇಲೆ ಸುಮಾರು ಜನ ತಕೊಂಡ್ರಲ್ಲ ಇದ,
ಹೌದೌದು, ಸುಮಾರು ಜನ ತಗೊಂಡ್ರು.
ಈಗ ಮತ್ತೆ ಪುನಃ ಮಾಡ್ತಿಪ್ಪದ ಇದ?
ಈಗ ಈಗ ಮತ್ ಮತ್ತೆ ಸುಮಾರು ಜನ ಮತ್ತೆ ಕೇಳಿದ್ದಾರೆ, ಬೇಡಿಕೆ ಇದೆ ಇದಕ್ಕೆ.
ಹಾ
ಅದಕ್ಕೋಸ್ಕರ ಇದನ್ನ ಮತ್ತೆ ಎರಡನೇ ಬಾರಿ ಇದನ್ನ ರೆಡಿ ಮಾಡ್ತಾ ಇದೀವಿ.
ಹಾ ಈಗ ಇದು ಮಾಡು ಶುರು ಮಾಡಿ ನಂಗೆ ಗೊತ್ತಿರೋಂಗ ಈಗ ನೀವೊಂದು ಎರಡು ಮೂರು ದಿನ ಆಯ್ತಿದೀಗ.
ಮೂರು ಮೂರು ದಿವಸ ಅಂದ್ರೆ ನಾಳೆ ಬೆಳಗಿನವರೆಗೆ ಆಗ್ಬೋದು ಇದು ಹೆಚ್ಚು ಕಡಿಮೆ. ಇದು ಈಗ ಇದ್ರ ತುಂಬಾ ನೀರ ಇದು ಮಾಡಿ ಕಾಯಿ ಹಾಲು, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಓಮ, ಜೀರಿಗೆ,
ಓ ಮೂ ಹಾ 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 ಓ ಅಷ್ಟೆಲ್ಲ ಹಾಕಿರ್ತೀರಿ. ಹಾ
ಒಂದು ಒಂದು ಹತ್ತು ಹನ್ನೆರಡು ಬಗೆ ಇದು ಹಾಕಿ ಕಾಯಿನ ತುರಿದು ಕಡ್ದು ಅದ್ರ ಬರೀ ಹಾಲನ್ನು ಹಾಕಿ ಈ ರೀತಿ ಮಾಡ್ಬೇಕು.
ಹಾ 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 ಅಂದ್ರೆ ಇದೀಗ ಬಾಣಂತಿಯರಿಗೆ ಮಾತ್ರ ತಕಂಬ ಇದು?
ಇಲ್ಲಿ ಬಾಣಂತಿಯರಂತೇನಿಲ್ಲ, ಬಾಣಂತಿಯರಿಗೆ ಕೊಟ್ರು ಭಾರಿ ಒಳ್ಳೇದು.
ಹೌದಾ?
ಹೌದು, ಒಂದು ಹಳ್ಳಿ ಕಡೆ ಹಳ್ಳಿ ಕಡೆ ನಾವು ಬಾಣಂತಿಯರಿಗೆ ಹಸಿಮೈ ಅಂತ ಹೇಳಿದ್ರೆ ಇದಾಗುತ್ತೆ.
ಈ ಹಳ್ಳಿ ಕಡೆ ಈಗ ನಮ್ಮ ಹಾ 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 ಹಾ
ಆ ಹಸಿಮೈ ಅಂತ ಆದಾಗ ಒಂದು ತಿಂಗಳಾದ್ರೂ ಕೂಡ ಒಂದು ಹದಿನೈದು ದಿವಸ ಇದನ್ನ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ಕೊಡ್ತೀವಿ, ತುಪ್ಪದ ಜೊತೆ ಕೊಡ್ತೀವಿ.
ಹಾ ಹಾ ತುಪ್ಪದ ಜೊತೆ ಕೊಡ್ತೀರಾ? ಹಾ ಹಾ ಅಂದ್ರೆ ಈಗ ನಾವು ಸಿಟಿಲಿ, ನಾವು ಬೆಂಗಳೂರಾಗೆಲ್ಲ ಇಪ್ಪರಿಗೆ ಇದು ಸಿಕ್ಕುದಿಲ್ಲ ಅಲ್ಲ, ಈಗ ನೀವು ಅವ್ರು ಕಳ್ಸ್ಕೊಡ್ತೀರಾ?
ಹಾ ಈ ಕಳಿಸ್ತೀವಿ ಕಳಿಸ್ತೀವಿ ಬೇಕಂತ ಹೇಳಿದ್ರೆ ಬೆಳಿಗ್ಗೆ ಸಂಜೆ ಎರಡು ಹೊತ್ತು ತಗೋಬೇಕು.
ಹಾ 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 ಬೆಳಿ ಬೆಳಿಗ್ಗೆ ಸಂಜೆ ತಗೊಳ್ಳೋದು. ಹಾ
ಅದು ಸ್ನಾನ ಆದ್ರೆ ಬೆಳಿಗ್ಗೆ ಸ್ನಾನ ಆದ್ರೆ ಕೂಡ ತಗೊಂಡ್ರೆ ಭಾರಿ ಒಳ್ಳೇದು.
ಹಾ ಬಾಣಂತಿಯರು ಒಂದ್ ಎರಡು ಸ್ಪೂನ್ ತಿನ್ಕ ಮಲ್ಕೊಳ್ಬೇಕಂತ ಅಜ್ಜಿ ಹೇಳ್ತಾ ಇದ್ರು ಮೊನ್ನೆ.
ಹಾ ಹೌದು, ಮಲ್ಕ ಹಾ ಮಲ್ ಹಾ ಮಲ್ಕೋಬೇಕು.
ಹಾ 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 ಹಾ
ಅದು ಮೈಯೆಲ್ಲ ಬಿಸಿಯಾಗಿ ಹೀಟಾಗಿ ಬೆವ್ರು ಬರುತ್ತೆ.
ಹಾ ಹಾ
ಆ ಹಸಿ ಮೈ ಅಂತ ಏನ್ ಹೇಳ್ತೀವಿ, ಆ ಬಾಡಿ ಸ್ಟ್ರಾಂಗ್ ಆಗುತ್ತೆ ಅವಾಗ. ಹಾ ಹಾ ಇದು ಎಲ್ಲ ತಕೊಂಡ್ರೆ ಒಳ್ಳೇದು.
ಓಹೋ ಹೋ ಎಲ್ಲರೂ ತಕಣಕೆ ಇದು, ತಕೊಂಡ್ರೆ ಒಳ್ಳೇದು.
ಹಾ ಹೌದು,
ಈಗ ಸಣ್ಣ ಪುಟ್ಟ ಕಫ ಕೋಲ್ಡ್ ಆದ್ರೂ ಒಳ್ಳೇದೇ.
ಅದೇ ಅದಕ್ಕೆಲ್ಲ ಇದೆ ಔಷಧಿ. ಮ ಇದರಿಂದ ಮಗುವಿಗೆ ಎದೆ ಹಾಲು ಕುಡುದ್ರಿಂದ ಮಗುಗೂ ಒಳ್ಳೇದು, ಮಗುಗೂ ಥಂಡಿ ಆಗುದಿಲ್ಲ.
ಓಹೋ ಹೋ ಹೋ ಹಾ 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 ಖಾರ ಇರುತ್ತಾ ಇದು?
ಎಲ್ಲ ಬರೀ ಒಳ್ಳೇದು. ಖಾರ ಅಂದ್ರೆ ಅಷ್ಟೇನ್ ಖಾರ ಇರುದಿಲ್ಲ, ಅಂದ್ರೆ ಈ ಕಾಳು ಮೆಣಸು ಶುಂಠಿ ಇವೆಲ್ಲ ಖಾರ ಅದ ಇದೆಲ್ಲ ಹಾಗೆ ಆಗತ್ತೆ ಒಂಚೂರು.
ಹಾ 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 ಓಹೋ ನೋಡಿ, ಮಲೆನಾಡು ಕರಾವಳಿ ಭಾಗದಲ್ಲಿ ಎಲ್ಲ ಅಜ್ಜಿಯಂದಿರು ಮಾಡ್ಕೊಡ್ತಾರೆ ಇದು.
ಹ್ಮ್
ಅಜ್ಜಿಯಂದಿರೇ ಯಾಕೆ ಇದನ್ನ ಮಾಡೋದು?
ಅಂದ್ರೆ ಅದ್ರದ್ದು ಹದ ಎಲ್ಲ ಗೊತ್ತಿರೋದು ಅಜ್ಜಿ ಅಂದಿರಿಗೆ, ಮತ್ತೆ ಯಾರಿಗೆ? ನಮ್ಮ ಈಗ ಈಗಿನ ಪೀಳಿಗೆಗಳಿಗೆ ಯಾರಿಗ್ ಗೊತ್ತುಂಟು?
ಹಾ ಯಾರಿಗೂ ಗೊತ್ತಿಲ್ಲ ಅಲ್ಲ,
ಏನಿಲ್ಲ, ಏನಿದ್ರು ಈಗ ಬರೀ ಡಾಕ್ಟರ್ ಮೆಡಿಸಿನ್, ಮೆಡಿಕಲ್ ಹೋಗುದು, ಅದಕ್ಕೆ ಇವ್ರಿಗೆ ಹೆರಿಗೆ ಆಗಿದೆ ಔಷಧಿ ಕೊಡಿ, ಮಾತ್ರೆ ಕೊಡಿ, ಟ್ಯಾಬ್ಲೆಟ್ ತಿನ್ನಿ ಅಷ್ಟೇ.
ಮೆಡಿಕಲ್ ಹೋಗ್ತಾ ಇರೋದು. ಹಾ ಓಹೋ ಇದನ್ನ ಚೈ ಅಂತ ಕರಿತೀವಲ್ಲ?
ಮತ್ ಹೌದು, ಚೈ ಅಂತ ಕರೀತಾರೆ.
ಹಾ ಹಾ ಅಜ್ಜಿ ಲೇಹ್ಯ ಅಂತಾನೂ ಕರೀತಾರೆ.
ಹಾ, ಅಜ್ಜಿಲೇ ಅಂತಾನೆ ಕರಿತಾರೆ. ಅಜ್ಜಿಲೇ ಅಂದ್ರೆ ಈ ರೀತಿ ಎಲ್ಲ ಮಾಡುದಿಲ್ಲ ಅವ್ರು, ಸುಮ್ನೆ ಒಟ್ಟು.
ಹಾ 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 ಓಹೋ ತುಂಬಾ ಟೈಮ್ ಬೇಕಲ್ಲ ಇದಕ್ಕೆ, ಖರ್ಚು ತುಂಬಾ ಆಗತ್ತೆ ಅನ್ಸುತ್ತೆ.
ಹಾ ಬಾ ಭಾರಿ ಟೈಮ್ ಬೇಕು, ಮೂರ್ ಬಾರಿ ಬಾರಿ ಖರ್ಚು ಬರುತ್ತೆ. ಹಾ
ಓಹೋ ಹೋ ಹೋ ಮತ್ತೆ ಮೂರ್ ದಿನ ಹಿಂಗೇ ಬೆಂಕಿಲಿ ಇದನ್ನ ಆವಿ ಮಾಡಿಸಿ ಮಾಡಿಸಿ ಇದೊಂದು ಕಾಲಂಶಕ್ಕೆ ಬರುತ್ತೇನೋ ಈಗ ಅಲ್ಲ?
ಮೂರ್ ಹಾ ಮಾಡಿಸಿ ಹಾ ಕಾಲಂಶನ ಹಾ ಒಂದು ಹತ್ತು ಹನ್ನೆರಡು ಬಾಟ್ಲಿ ಆಗ್ಬೋದು ಅಷ್ಟೆ.
ಅಷ್ಟೇ. ಓ ಮೈ ಗಾಡ್.
ಹ್ಮ್ ಹತ್ತು.